ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ದೇಶದಲ್ಲಿ ಯಾವುದೇ ಕಟ್ಟ ಕಡೆಯ ಪ್ರಜೆ ಕೂಡ ನಮಗೆಲ್ಲಾದರೂ ಒಂದು ಕಡೆ ನ್ಯಾಯ ಸಿಗುತ್ತೆ, ನಾವು ಯಾವುದೋ ಒಂದು ದೌರ್ಜನ್ಯಕ್ಕೆ ಒಳಗಾಗಿದ್ದೀವಿ ಅಂದಾಗ ಆತನಿಗೆ ನೇರವಾಗಿ ನೆನಪಾಗೋದು ನ್ಯಾಯಾಲಯಗಳು. ಕಾರಣ, ನಮ್ಮ ದೇಶದ ಸಂವಿಧಾನದ ಅಸ್ತಿತ್ವವನ್ನು, ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಲ್ಲಿ ನ್ಯಾಯಾಲಯಗಳ ಪಾತ್ರ ಬಹುಮುಖ್ಯವಾದದ್ದು. ಯಾಕೆ ಈ ಎಲ್ಲ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ಒಂದಿಷ್ಟು ಬೆಳವಣಿಗೆಗಳು, ಘಟನೆಗಳು ಈ ಒಂದು ಚರ್ಚೆಗೆ ಕಾರಣವಾಗಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇತ್ತೀಚೆಗಷ್ಟೇ ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಪತ್ತೆಯಾಗಿತ್ತು. ಆ ಒಂದು ಹಣ ಪತ್ತೆಯಾದ ಮೇಲೆ ಜನರಿಗೆ ಒಂದಿಷ್ಟು ನ್ಯಾಯಾಲಯಗಳ ಮೇಲೆ ಅಪನಂಬಿಕೆ ಶುರುವಾಯಿತು. ಎಲ್ಲಿ ನಮಗೆ ನ್ಯಾಯವನ್ನು ಕೊಡಿಸುವ ನ್ಯಾಯಾಧೀಶರು ಕೂಡ ಆಮಿಷಗಳಿಗೆ ಒಳಗಾಗೋದಕ್ಕೆ ಶುರು ಮಾಡಿದಾರಾ ಅನ್ನೋ ಒಂದಿಷ್ಟು ಸಂಶಯಗಳು ಕೂಡ ಕಾರಣ ಆಯಿತು. ಬಟ್ ಎಲ್ಲೋ ಒಂದಿಷ್ಟು ಜನ ಮಾಡುವಂಥ ಕೆಲಸದಿಂದ ಇಡೀ ವ್ಯವಸ್ಥೆ ಮೇಲೆ ನಾವು ಅನುಮಾನ ಪಡುವಂತೆ ಮಾಡುತ್ತೆ. ಬಟ್ ಆದರೆ ನಮ್ಮ ರಾಜ್ಯದ ನಮ್ಮ ಹೈಕೋರ್ಟ್ನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ನ್ಯಾಯಾಧೀಶರು ನಿಜಕ್ಕೂ ಜನಪರ ಮತ್ತು ನ್ಯಾಯದ ಒಂದು ಕಾಳಜಿಯನ್ನ, ಮಾನವೀಯತೆಯನ್ನ ದೃಷ್ಟಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂಥವರಲ್ಲಿ ಮೊದಲ ಸಾಲಿನಲ್ಲಿ ನಿಲ್ತಕ್ಕಂಥವ್ರು ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಶ್ರೀ ಕೃಷ್ಣ ದೀಕ್ಷಿತ್ ಅವರು, ಹಾಗೆ ಶ್ರೀಶಾನಂದ ಅವರು, ನಾಗಪ್ರಸನ್ನ, ಹಲವಾರು ಜನ ನ್ಯಾಯಾಧೀಶರು ಕೂಡ ನಮ್ಮ ಒಂದು ಹೈಕೋರ್ಟ್ ಪೀಠದಲ್ಲಿ, ವಿಭಾಗೀಯ ಪೀಠದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ತೀರ, KPSCಯ ಪ್ರತಿಯೊಂದು ಅಕ್ರಮಗಳು ಏನೇನು ಬಯಲಾಗುತ್ತೆ ಎಲ್ಲದಕ್ಕೂ ಕೂಡ ಕಟು ಟೀಕೆಯನ್ನ ಮಾಡುವಂತ ನ್ಯಾಯಾಧೀಶರು ಯಾರಾದರೂ ಇದ್ದಾರೆ ಹೈಕೋರ್ಟಲ್ಲಿ ಅಂತಂದ್ರೆ ಅದು ಕೃಷ್ಣ ದೀಕ್ಷಿತ್ ಸರ್. ಇತ್ತೀಚೆಗೆ AEE case ಅವರ ಒಂದು ಪೀಠಕ್ಕೆ ಹೋದಾಗ ಅವ್ರು ಯಾವ ರೀತಿಯಾಗಿ KPSCಯನ್ನ ತರಾಟೆಗೆ ತೆಗೆದುಕೊಂಡ್ರು, ಭ್ರಷ್ಟರ ಒಂದು ಏನು ಬೇರಿದೆ ಅದನ್ನ ಮೂಲ ಸಮೇತ ಕಿತ್ತು ಹಾಕ್ತೀನಿ ಅಂತ ಅವ್ರು ಹೇಳಿದ್ರು. ಈ ಎಲ್ಲ ಮಾತುಗಳು ನಿಜಕ್ಕೂ ಓದುವಂತ ಪ್ರಾಮಾಣಿಕ ವಿದ್ಯಾರ್ಥಿಗಳಿಗೆ ಒಂದು ಭರವಸೆಯನ್ನ ಮೂಡಿಸಿತ್ತು. ಈಗಾಗಲೇ KAS ಪ್ರಕರಣವೂ ಕೂಡ ಅವರ ಪೀಠಕ್ಕೆ ಹೋಗುವಂಥದ್ದಿದೆ, ವಿಚಾರಣೆ ಕೂಡ ಇನ್ನೇನು ಕೈಗೆತ್ತಿಕೊಳ್ತಾರೆ. ಆದರೆ ಇಲ್ಲೂ ಕೂಡ ನಮಗೆ KAS ಪರೀಕ್ಷೆಯಲ್ಲಾಗಿರುವಂಥ ಅನ್ಯಾಯಕ್ಕೆ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು ಅನ್ನೋದಾದ್ರೆ ಈ ಒಂದು ನ್ಯಾಯಾಧೀಶರಿಂದ ಮಾತ್ರ ಸಾಧ್ಯ ಅಂತ ಹಲವಾರು ಜನ ನಂಬಿದ್ದಾರೆ. ಬಟ್ ಈಗ ಒಂದಿಷ್ಟು ವದಂತಿಗಳಲ್ಲಿ ಹರಿದಾಡ್ತಾ ಇರುವಂಥದ್ದು ಏನು ಅಂತಂದ್ರೆ, ಗೌರವಾನ್ವಿತ ನ್ಯಾಯಾಧೀಶರಾದಂಥ ಕೃಷ್ಣ ದೀಕ್ಷಿತ್ ಸರ್ನಾಗಿರ್ಬೋದು ಮತ್ತು ಬೇರೆ ಬೇರೆ ಇದ್ರ ಜೊತೆ ಒಂದು 3 ಜನ ನ್ಯಾಯಾಧೀಶರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಅಂದ್ರೆ ವರ್ಗಾವಣೆ ಮಾಡ್ತಾರೆ ಅನ್ನುವಂಥ ಒಂದು ವದಂತಿ ಹಬ್ಬಿದೆಯಂತೆ. ಸೊ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಧಾರವಾಡ ಬಾರ್ ಕೌನ್ಸಿಲ್ನ ಅಧ್ಯಕ್ಷರಾಗಿರುವಂಥ ಶೀಲ್ವಂತ ಸರ್ ಅವರು CJIಗೆ, Chief Justice of India Sanjiv Khanna ಅವರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಏನಂತ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ಒಂದು ವರ್ಗಾವಣೆ ಈ ಒಂದು ನ್ಯಾಯಾಧೀಶರದು ಆಗಬಾರ್ದು. ಯಾಕಂದ್ರೆ ಜನರಿಗೆ ಒಂದು ವಿಶ್ವಾಸವನ್ನ, ಭರವಸೆಯನ್ನ ನ್ಯಾಯಾಲಯಗಳ ಮೇಲೆ ಹುಟ್ಟಿಸಿರುವಂಥವ್ರು ಇವರು. ಇಂಥವರ ಒಂದು ವರ್ಗಾವಣೆಗಳು ಆಗಬಾರ್ದು. ಹಾಗೆ ಈ ರೀತಿಯ ವರ್ಗಾವಣೆ ನೇರವಾಗಿ ನ್ಯಾಯಾಧೀಶರ ವರ್ಗಾವಣೆ ಏನಾಗುತ್ತೆ, ಅದು ವಕೀಲರಿಗೆ ಒಂದು ಇಂಪ್ಯಾಕ್ಟ್ ಬೀಳುತ್ತೆ, ಅದು ಒಂದು ಕಾರಣ ಆಗುತ್ತೆ. ಹಾಗೆ ಈ ಒಂದು ವಿಚಾರವನ್ನ ನೀವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಈಗಾಗಲೇ ಪತ್ರವನ್ನು ಅಧಿಕೃತವಾಗಿ ಒಂದು ಈ ನ್ಯಾಯಾಧೀಶರ ವರ್ಗಾವಣೆ ಬಗ್ಗೆ ಯಾವುದೇ ಮಾಹಿತಿಯನ್ನ ಇನ್ನೂ ಕೂಡ ಬಂದಿಲ್ಲ. ಬಟ್ ಆದ್ರೂ ಕೂಡ ಈ ಒಂದು ವದಂತಿ ಏನಾಗಿದೆ ಹರಡಿದೆ, ಇದರ ಬೆನ್ನಲ್ಲೇ ಧಾರವಾಡದ ಬಾರ್ ಅಸೋಸಿಯೇಷನ್ ಈಗ ಪತ್ರವನ್ನು ಬರೆದಿರೋದಂತೂ ಖಚಿತ ಆಗಿದೆ. ಇವೆಲ್ಲ ವಿಷಯಗಳನ್ನ ಗಮನಿಸ್ತಾ ಇದ್ರೆ ಈ ಒಂದು ಭ್ರಷ್ಟರ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಜಾಗೃತವಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಅನ್ಸುತ್ತೆ. ಕಾರಣ, ನ್ಯಾಯದ ಪರವಾಗಿ ನಿಲ್ಲುವಂಥವ್ರು, ನ್ಯಾಯವನ್ನ ಗೌರವಿಸುವಂಥವ್ರು, ಬಡ ಪ್ರಾಮಾಣಿಕರಿಗೆ ನಾವೇನಾದ್ರೂ ಮಾಡಬೇಕು ಅಂತ ಛಲದಿಂದ ಬಂದಂಥವ್ರಿಗೆ ನಮ್ಮ ದೇಶದಲ್ಲಿ ಸಿಗುವಂಥ ಬಹುಮಾನ ಅಂತಂದ್ರೆ ಇದೇ ವರ್ಗಾವಣೆ. ಈಗ ನಾವು ಈ ಬರೀ ಒಂದು ನ್ಯಾಯಾಧೀಶರ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಈ ಹಿಂದಿನ ಹಲವಾರು ಜನ IAS IPS ಅಧಿಕಾರಿಗಳು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಚಾರಗಳಲ್ಲೂ ಕೂಡ ನಾವು ನೋಡಿದ್ದೀವಿ. ಉದಾಹರಣೆಗೆ ನಮ್ಮ DK Ravi ಅವರು ಕೋಲಾರದ ಜಿಲ್ಲಾಧಿಕಾರಿಗಳಾಗಿದ್ದಂಥವ್ರು, ಅವ್ರ ಪ್ರಕರಣದಲ್ಲಿ ಆಗಿದ್ದೇನು, ಹಾಗೆ ನಮ್ಮ ಗುಲ್ಬರ್ಗದ ಮಲ್ಲಿಕಾರ್ಜುನ್ ಬಂಡೆ PSI ಅವರು, ಹಲವಾರು ಜನ ಈ ರೀತಿ ತಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ತಾವೇನಾದರೂ ಒಂದು ಮಾಡಬೇಕು, ನಮ್ಮ ಒಂದು ಜನಗಳಿಗಾಗಿ ನಾವು ಸೇವೆಯನ್ನು ಕೊಡಬೇಕು ಅಂತೇಳಿ ತುಂಬ ಕಡು ಬಡತನದಲ್ಲಿ ಓದಿ IAS IPS ಅಂತ ಹುದ್ದೆಗಳಿಗೆ ಹೋದರೂ ಕೂಡ ಅವ್ರಿಗಲ್ಲಿ ಸಮರ್ಪಕವಾಗಿ ಕೆಲಸ ಮಾಡೋದಕ್ಕಾಗದಾಗ, ಆ ವ್ಯವಸ್ಥೆ ವಿರುದ್ಧ ಅವರೇ ಎದುರು ನಿಂತಾಗ, ಕಡೆಗೆ ಅವರನ್ನೇ ವ್ಯವಸ್ಥೆ ಬಲಿ ಪಡ್ಕೊಂಡಾಗ ಖಂಡಿತವಾಗೂ ನೋವಾಗುತ್ತೆ. ಕಾರಣ, ಇವತ್ತು ಹಲವಾರು ಜನ ಬಡವರ ಮಕ್ಕಳು ನಾನೊಬ್ಬ ಅಧಿಕಾರಿ ಆಗಬೇಕು, ನಾನೊಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಕನಸನ್ನು ಕಟ್ಕೊಂಡಿರ್ತಾರೆ. ಅಂಥವರ ಕನಸಿಗೆ ಕೊಳ್ಳಿಡುವಂಥ ಕೆಲಸ ಈ KPSC ಮಾಡ್ತಾ ಇದೆ. ಹಣ ಇದ್ದವ್ರಿಗೆ ಮಾತ್ರ ಹುದ್ದೆಯನ್ನು ಕೊಡೋದು, ಕೇವಲ ಅಂಥವ್ರನ್ನ ಮಾತ್ರ ನಾವು ಆಯ್ಕೆ ಮಾಡ್ತೀವಿ ಅನ್ನೋದಾದ್ರೆ, ಎಲ್ಲೋ ಹಳ್ಳಿಲಿ ಕೂತ್ಕೊಂಡು ಕನಸು ಕಾಣುವಂತೆ ನಮಗೆ ಪ್ರೇರಣೆ ನೀಡಿದಂಥ ಬಾಬಾ ಸಾಹೇಬರ ಸಂವಿಧಾನದ ಒಂದು ಆಶಯಗಳು ಎಲ್ಲೂ ಹೋಯಿತು. ಇವತ್ತು ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನತೆ ಅನ್ನೋದು ಖಂಡಿತವಾಗಿಯೂ ಇಲ್ಲದಂತ ಆಗೋಗಿದೆ. ಅಷ್ಟರ ಮಟ್ಟಿಗೆ ಈ ಒಂದು ವ್ಯವಸ್ಥೆ ಎಲ್ಲವನ್ನ ಕೂಡ ಬಲಿ ಪಡೀತಾ ಇದೆ. ಖಂಡಿತವಾಗಿಯೂ ಮುಂದೊಂದು ದಿನ ಇಡೀ ದೇಶ ಮಾತ್ರವಲ್ಲ, ಎಲ್ಲ ಕಡೆ ಕೂಡ, ರಾಜ್ಯ ದೇಶ ಎಲ್ಲ ಕಡೆ ಒಂದು ವಿದ್ಯಾರ್ಥಿ ಸಮೂಹ ಅನ್ನೋದು ಒಗ್ಗಟ್ಟಾಗಬೇಕು. ಪ್ರಜ್ಞಾವಂತ ನಾಗರಿಕರಾದಂಥವ್ರು ಪ್ರತಿಯೊಂದನ್ನು ಪ್ರಶ್ನೆ ಮಾಡುವಂಥ ಗುಣವನ್ನು ಬೆಳೆಸ್ಕೊಳ್ಬೇಕು. ಅಂದಾಗ ಮಾತ್ರ ಎಲ್ಲರಿಗೂ ಸಮಂಜಸವಾದ ನ್ಯಾಯ ಮತ್ತು ಸಮಾನವಾದಂಥ ಹಕ್ಕುಗಳು ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.